ಇವತ್ತಿನ ಕಾರ್ಯಕ್ರಮ ನಮ್ಮ ಪ್ರತಿ ತಿಂಗಳು ಮಾಡುವಂತಹ ಐದು ಗ್ಯಾರಂಟಿ ಯೋಜನೆಯ ಪ್ರಗತಿಪರ ಪರಿಶೀಲನೆಯ ಕಾರ್ಯಕ್ರಮ. ಅದರ ಜೊತೆಗೆ ಇವತ್ತು ನಮ್ಮ ಏನು ಹದಿನಾಲ್ಕು ಜನ ಸದಸ್ಯರುಗಳಿದ್ದಾರೆ, ಅವರಿಗೆ I D ಕಾರ್ಡನ್ನು ಡಿಸ್ಟ್ರಿಬ್ಯೂಟ್ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೇವೆ. ಅದೇ ರೀತಿ ನಮ್ಮ ನ್ಯಾಯಬೆಲೆ ಅಂಗಡಿಯವರಿಗೆ ಜಾಗೃತಿ ಮೂಡಿಸುವಂತಹ ಒಂದು ಸಭೆಯನ್ನು ಸಹ ನಾವು ಇಟ್ಕೊಂಡಿದ್ದೇವೆ. ಇದೊಂದು ವಿಶೇಷವಾದಂತಹ ಕಾರ್ಯಕ್ರಮ. ಏನು ಐದು ಗ್ಯಾರಂಟಿ ಯೋಜನೆ ಇದೆ, ನಮ್ಮ ಸರ್ಕಾರದ ಐದು ಗ್ಯಾರಂಟಿ ಯೋಜನೆಯು ಸಹ ಯಶಸ್ವಿಯಾಗಿ ನಡೀತಾ ಇದೆ. ಅದರಲ್ಲೂ ನಮ್ಮ ಗೃಹಲಕ್ಷ್ಮಿ ಯೋಜನೆಯು ಹೆಣ್ಣು ಮಕ್ಕಳಿಗೆ ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರನ್ನು ಸದೃಢವಾಗಿ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಇದನ್ನು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಇವತ್ತು ಅದು ಯಶಸ್ವಿಯಾಗಿ ಸಾಕಷ್ಟು ಹೆಣ್ಣು ಮಕ್ಕಳು ಅದರಿಂದ ಉಪಯೋಗವನ್ನು ಪಡ್ಕೊಂಡು ಸ್ವಂತ ವೃತ್ತಿಯನ್ನು ಸಹ ಮಾಡ್ತಾ ಇದ್ದಾರೆ. ಅದೇ ರೀತಿ ಶಕ್ತಿ ಯೋಜನೆ ಆಗಿರ್ಬೋದು, ಶಕ್ತಿ ಯೋಜನೆ ಭಾಳಷ್ಟು ಅನುಕೂಲ ಆಗ್ತಾ ಇದೆ. ಅದರಿಂದ ಸಹ ನಮ್ಮ ಏನು ದೇಶದ ಪ್ರಗತಿನೂ ಸಹ ಆಗ್ತಾ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ಸುಮಾರು ಕಡುಬಡವರಿಗೆ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು, ಮಾರಾಟ ಮಾಡಬೇಕು ಅಂದರೆ ಭಾಳಷ್ಟು ಕಷ್ಟ ಆಗ್ತಿತ್ತು. ಬರುವಂತಹ ಏನು ಅವರ ಲಾಭ ಬಸ್ ಚಾರ್ಜ್ಗೆ ಆಗ್ತಿತ್ತು. ಈಗ ಅದರಿಂದ ಸಹ ಉಳು ಅದನ್ನು ಉಳಿಸ್ಕೊಂಡು ಇವತ್ತು ತಮ್ಮದೇ ಆದಂತಹ ರೀತಿಯಲ್ಲಿ ಒಂದು ಉತ್ತಮವಾದಂತಹ ವ್ಯಾಪಾರವನ್ನು ಮಾಡಿಕೊಂಡು ಅದರಿಂದ ಲಾಭ ಪಡ್ಕೊಂಡಿದ್ದೀವಿ ಅಂತ ಸಾಕಷ್ಟು ಸಹ ಹೆಣ್ಣು ಮಕ್ಕಳುಗಳು ಹೇಳ್ತಾ ಇದ್ದಾರೆ. ಅದು ಒಂದು ಖುಷಿ ಪಡುವಂತಹ ವಿಚಾರ. ಇನ್ನು ಗೃಹಜ್ಯೋತಿ ಇರ್ಬೋದು, ಅದು ಹೆಣ್ಮಕ್ಳಿಗೂ ಮತ್ತು ಆ ಕುಟುಂಬಕ್ಕೆ ಸಹಾಯ ಆಗ್ತಿದೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂದರೆ ನಮ್ಮ ಏನು ಗೃಹಜ್ಯೋತಿ ಇದೆ, ಅದರ ಹಣ ಉಳಿತಾಯ ಆಗ್ತಾ ಇದೆ. ಅದರಿಂದ ನಮ್ಮ ಏನು ಆ ಕುಟುಂಬದ ಒಂದು ಮಕ್ಕಳಿಗೆ ಎಜುಕೇಷನ್ ಆಗಿರ್ಬೋದು, ಸಂಸಾರಕ್ಕಾಗಿರ್ಬೋದು, ಸಾಕಷ್ಟು ಅನುಕೂಲ ಆಗ್ತಾ ಇದೆ. ಮತ್ತು ಯುವ ನಿಧಿ, ಯುವ ನಿಧಿ ನಮ್ಮ ಯುವಕರಿಗೆ ಭಾಳಷ್ಟು ಅನುಕೂಲ ಆಗ್ತಾ ಇದೆ. ಈಗ ಒಂದು ಯುವಕನಿಗೆ ಒಂದು ಕೆಲಸ ಸಿಗಬೇಕು ಅಂತಂದರೆ ಭಾಳಷ್ಟು ಕಷ್ಟ ಇದೆ. ಅಲ್ಲಿಯವರೆಗೆ ಅವನಿಗೆ ಏನು ಬೇಕು ಅಂತ ಒಂದು ಸಹಕಾರ ಇವತ್ತು ನಮ್ಮ ಸರ್ಕಾರ ಕೊಟ್ಟಿದೆ. ಅವನ ಒಂದು ಉದ್ಯೋಗ ಸಿಗೋವರೆಗೂ ಈ ಒಂದು ಹಣ ಸಹಾಯ ಆಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಅನ್ನಭಾಗ್ಯ ಯೋಜನೆ, ಅನ್ನಭಾಗ್ಯ ಯೋಜನೆ ಭಾಳಷ್ಟು ಹೆಸರನ್ನು ಮಾಡ್ತಾ ಇದೆ. ಅದ್ರ ಬಗ್ಗೆ ಹೇಳಬೇಕು ಅಂತಂದರೆ ಗುಡಿಸಲಿರುವಂಥವರಿಗೆ ಬಹಳಷ್ಟು ಅನುಕೂಲ ಆಗ್ತಾ ಇದೆ. ನಾವು ಅವ್ರ ಹತ್ರ ಹೋಗ್ದಾಗ ಹೇಳ್ತಾ ಇದ್ದಾರೆ, ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ನಮಗಿವತ್ತು ಒಂದು ಸಂಸಾರವನ್ನು ಕಟ್ಕೊಳ್ಳಿಕ್ಕೆ ಮತ್ತು ಒಂದು ನೆಮ್ಮದಿಯ ಜೀವನವನ್ನು ಮಾಡಿಕೊಳ್ಳಿಕ್ಕೆ ನಮಗೆ ಈ ಎರಡು ಯೋಜನೆ ಬಹಳ ನಮಗೆ ಅನುಕೂಲ ಆಗ್ತಿದೆ ಅಂತ ಸಾಕಷ್ಟು ಹೆಣ್ಣು ಮಕ್ಕಳುಗಳು ನಮಗೆ ಹೇಳ್ತಾ ಇದ್ದಾರೆ. ಈ ಏನು ಐದು ಗ್ಯಾರಂಟಿ ಯೋಜನೆ ಇದೆ, ಇವತ್ತು ನಮ್ಮ ಯಶಸ್ವಿಯ ಕಡೆ ಹೋಗ್ತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.